ಅಂದರೆ ಈಗ ನನಗಿಂತ ತುಂಬ ಪ್ರತಿಭಾವಂತರಿದ್ದಾರೆ. ನಾನು ಹೇಳಿದ್ದು ಯಾಕೆ ಕಾರಣಕ್ಕೆ ಅಂದರೆ, ಸುಮ್ಮನೆ ಅಬ್ಸರ್ವ್ ಮಾಡಿದ್ರೆ ದಿವ್ಸಕ್ಕೆ 100 ಜನ ಆ್ಯಕ್ಟರ್ಸ್ ಬರ್ತಾರೆ ಮೇಡಮ್ ಬೆಂಗಳೂರಿಗೆ. 100 ಜನ ನನಗಿಂತ ಟ್ಯಾಲೆಂಟೆಡ್ ಇರ್ತಾರೆ. ಆದರೆ ನೀವು ಹೋಗೋ ಪಾತು, ನೀವು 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 ನಿಮಗೊಂದು ಕ್ಲಾರಿಟಿ ಇರುತ್ತಲ್ಲ, ನಾನು ಆಗಲೇ ಹೇಳ್ದಂಗೆ ನಾನು ಈ ಥರದ ಪಾತಲ್ಲಿ ಹೋಗಬೇಕು ಅಂತ ನಿಮಗೊಂದು ಕ್ಲಾರಿಟಿ ಇದ್ದರೆ ನೀವು ಅದರಲ್ಲಿ ಹೋಗ್ತೀರಿ. ಅದು ನಿಮ್ಮನ್ನು ರೈಟ್ ಪೀಪಲ್ ಜೊತೆಗೇ ನಿಮ್ಮನ್ನು, ಅದು ಕೋಇನ್ಸಿಡೆಂಟೋ ಅಥವಾ ಅದು ಹೆಂಗೋ ಗೊತ್ತಿಲ್ಲ, ನೀವು ಸರಿಯಾದ ಜಾಗಕ್ಕೆ ಹೋಗ್ತೀರ. ಸರಿಯಾದ ನಿಮಗೆ ಯಾವುದೋ ಒಂದು ಡೆಸ್ಟಿನೇಷನ್ ಗೊತ್ತಿದ್ದರೆ ನೀವು ಅದನ್ನು ತಲುಪೋದಕ್ಕೆ ಟ್ರೈ ಮಾಡ್ತಾ ಇರ್ತೀರ. ಅದು ಹೆಂಗೆ ಅಂತ ನನಗೂ ಹೇಳೋಕ್ಕೆ ಬರಲ್ಲ, ಅದು ಏನು ಮ್ಯಾಜಿಕ್ಕು ಅಂತ ಹೇಳೋಕ್ಕೆ ಬರಲ್ಲ. ನಿಮ್ಗೆ ಗೊತ್ತಾಗುತ್ತಲ್ಲ ಒಂದು ಸೆನ್ಸ್. ಇದನ್ನು ನಾನು ಈಗ ಫಾರ್ ಎಕ್ಸಾಂಪಲ್ ನನಗೆ ಲೂಸಿಯಾ ನೋಡಿದಾಗ, ಏ ಈ ಥರದ ಪಿಕ್ಚರಲ್ಲಿ ನಾನು ಆ್ಯಕ್ಟ್ ಮಾಡಬೇಕು ಅನಿಸಿತ್ತು, ಅಥವಾ ಉಳಿದವ್ರ ಕಂಡಂತೆ ನೋಡಿದಾಗ ನನಗೆ ಈ ಥರದ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಬೇಕು ಅನಿಸಿತ್ತು. ಸೊ ನಿಮ್ಮ ಫೋಕಸ್ಸು ಅಂದರೆ ನೀವು ಏನು ಟ್ರೈ ಮಾಡ್ತಾಯಿದ್ದೀರಾ ಅನ್ನೋದ್ರ ನಿಮ್ಮ ಕ್ಲಾರಿಟಿ ಇದ್ದುಬಿಟ್ರೆ ಅದು I think ಅದು ತುಂಬ ಈಸಿಯಾಗಿರುತ್ತೆ ಅಂತ ಅನಿಸುತ್ತೆ ನನಗೆ.